ಒಂದು ಕಾಲದಲ್ಲಿ ಭಾರತ ದೇಶಕ್ಕೆ ಆಹಾರನ ಹುಡುಕಿಕೊಂಡು ಬಂದರು, ಮತ್ತೊಂದು ಕಾಲದಲ್ಲಿ ಕೃಷಿ ಭೂಮಿ ಇದೆ ಅಂತ ಬಂದರು, ವಿದ್ಯಾಭ್ಯಾಸಕ್ಕಾಗಿ ಬಂದರು, ವ್ಯಾಪಾರಕ್ಕಾಗಿ ಬಂದರು, ಪ್ರವಾಸಿಗರಾಗಿ ಬಂದರು, ಆಕ್ರಮಣಕಾರರಾಗಿ ಬಂದರು, ದಾಳಿಕೋರರಾಗಿ ಬಂದರು. ಈ ರೀತಿ ಬಂದಂಥ ಜನ ಬೇರೆ ಬೇರೆ ರೇಸಸ್ಸಿಂದ ಬಂದರು. Proto Australoid, Paleo Mediterranean, Caucasoid, Mongoloid, Negroid ಅಂತಕ್ಕಂಥ ರೇಸಸ್ಸಿಂದ ಬಂದರು. ಅವರು ಬೇರೆ ಬೇರೆ ದೇಶಗಳಿಂದ ಬಂದರು. ಅರಬ್ಬರು ಬಂದರು, ಹುನ್ರು ಬಂದರು, ಟರ್ಕರು ಬಂದರು, ಆಫ್ಘಾನಿಸ್ತರು ಬಂದರು, ಆಫ್ರಿಕನ್ರು ಬಂದರು, ಮಂಗೋಲಿಯನ್ರು ಬಂದರು, ಯುರೋಪಿಯನ್ರು ಬಂದರು. ಈ ರೀತಿ ಬಂದಂಥ ಜನ ತಮ್ಮ ಕೆಲಸ ಮುಗಿದ ಮೇಲೆ ಅವರೆಲ್ಲರೂ ಅವ್ರವ್ರ ದೇಶಕ್ಕೆ ವಾಪಸ್ ಹೋಗಲಿಲ್ಲ. ಬಹುಪಾಲು ಜನ ಇಲ್ಲೇ ಉಳಿದೋದ್ರು, ಕೇವಲ ಕೆಲವರು ಮಾತ್ರ ವಾಪಸ್ಸು. ಈ ರೀತಿ ಉಳಿದಂಥ ಜನ ಅವ್ರು ಸಪರೇಟ್ ಸಪರೇಟ್ ಆಗಿ ಉಳಿಲಿಲ್ಲ, ಅವ್ರು ಇಂಟರ್ಮಿಂಗಲ್ ಆಗೋದು. ಆ ಇಂಟರ್ಮಿಂಗ್ಲಿಂಗ್ ಎಷ್ಟಾಗಿದೆ ಅಂತಂದ್ರೆ, ಇಡೀ ದೇಶದಲ್ಲಿ ಇವತ್ತು ನೀವು ಎಲ್ಲಿ ಹುಡುಕಿದ್ರು ಕೂಡ ಒಬ್ಬ ಪ್ಯೂರ್ ರೇಸ್ ಅಂತಕ್ಕಂಥ ಒಬ್ಬ ಮನುಷ್ಯ ನಿಮ್ಗೆ ಸಿಗೋದು, ಪ್ಯೂರ್ ನ್ಯಾಷನಾಲಿಟಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸಿಗೋದಿಲ್ಲ. ಅಷ್ಟೊಂದು ಇಂಟರ್ಮಿಂಗ್ಲ. ಕುಂ ವೀರಭದ್ರಪ್ಪನವ್ರ ಜಾತಿ ಬೇರೆ, ನನ್ನ ಜಾತಿ ಬೇರೆ, ಅವ್ರ ಊರು ಬೇರೆ, ನನ್ನ ಊರು ಬೇರೆ, ಅವ್ರ ಭಾಷೆ ಬೇರೆ, ನನ್ನ ಭಾಷೆ ಬೇರೆ, ಅವರ ಆಹಾರ ಪದ್ಧತಿ ಬೇರೆ, ನನ್ನ ಆಹಾರ ಪದ್ಧತಿ ಬೇರೆ. ನಾವಿಬ್ಬರು ಪಕ್ಕದಲ್ಲಿ ಕೂತಿದ್ದು ನೀವೆಲ್ಲ ನೋಡಿದ್ರಲ್ಲ, ನಾವು ಅಣ್ಣ ತಮ್ಮಂದ್ರಂಗೆ ಇರ್ಲಿಲ್ವಾ? ನನ್ನ ಬಣ್ಣ ಯಾವುದು, ಅವ್ರ ಬಣ್ಣ ಯಾವುದು, ನನ್ನ ಮೈಕಟ್ಟು ಯಾವುದು, ಅವ್ರ ಮೈಕಟ್ಟು ಯಾವುದು, ನನಗೆ ಎಷ್ಟು ಕೂದಲು ಬಿದ್ದು ಹೋಗಿದೆ, ಅವ್ರಿಗೆ ಎಷ್ಟು ಕೂದಲು ಬಿದ್ದು. ಇನ್ನು ಸ್ವಲ್ಪ ದಿವಸಕ್ಕೆ ನಾವಿಬ್ಬರೂ ಕೂಡ ಫುಲ್ ಶೇವ್ ಆಗೋಗಿ. ಇದು ಹೇಗೆ ಸಾಧ್ಯ ಆಯಿತು? This is because of intermingling. ಇಲ್ಲಿರ್ತಕ್ಕಂಥ 99% ಜನ ನಾವು ಒಂದೇ ಬಣ್ಣ ರೀ, ಒಂದೇ ಮೈಕಟ್ರಿ. ಇದನ್ನ ಅರ್ಥ ಮಾಡಿಕೊಂಡ್ರೆ ಹಿಂದೂ ಮುಸ್ಲಿಮು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತಕ್ಕಂಥ ಭೇದ ಭಾವ ನಮ್ಮ ಇರಲಿಲ್ಲ ಸರ್. ಹಾಗಾಗಿನೇ ಭಾರತ ದೇಶದಲ್ಲಿ ಜಗತ್ತಿನ ಎಲ್ಲ ಧರ್ಮಗಳು ಇಲ್ಲಿವೆ. ಈ ಇಂಟರ್ಮಿಂಗಲ್ನ ಪರಿಣಾಮವಾಗಿ 4635 ಜಾತಿಗಳು ಉಪಜಾತಿಗಳು ಈ ದೇಶದಲ್ಲಿವೆ. ಒಂದೊಂದು ಜಾತಿಗೆ ಒಂದು ಕಸುಬಿದೆ, ಒಂದೊಂದು ಜಾತಿಗೆ ಒಂದೊಂದು ಆಚಾರ, ಒಂದೊಂದು ವಿಚಾರ, ಒಂದೊಂದು ಮದುವೆ ಪದ್ಧತಿ, ಒಂದೊಂದು ನಂಬಿಕೆ, ಒಂದೊಂದು ಉಡುಪು, ಒಂದೊಂದು ಆಹಾರ. ನಾವೆಲ್ಲ ಈ ದೇಶದಲ್ಲಿ ಒಟ್ಟಿಗೆ ಬಾಳಿದ್ವಿ. ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಕಾಲ ನಾವಿಲ್ಲಿ ಬಾಳಿದ್ವಿ. ಒಬ್ಬರ ಬದುಕಿನ ಹೋರಾಟದಲ್ಲಿ ಮತ್ತೊಬ್ಬರು ಭಾಗವಹಿಸಿದ್ರು. ಎಲ್ಲ ದೇಶದ ಜನ ಸೇರಿ, ಎಲ್ಲ ಜನ ಸೇರಿ ದೇಶನ ಕಟ್ಟಿದ್ರು. ಈ ದೇಶದ ಸ್ವತಂತ್ರ ಹೋರಾಟದಲ್ಲಿ ಎಲ್ಲರೂ ಸಹ ಭಾಗವಹಿಸಿದ್ರು. ಭಾರತ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೇವಲ ಹಿಂದೂಗಳ ರಕ್ತ ಮಾತ್ರ ಅಲ್ಲ ಹರಿದಿದ್ದು ಸ್ನೇಹಿತರೆ, ಮುಸಲ್ಮಾನರ ರಕ್ತ ಹರಿದಿದೆ, ಕ್ರೈಸ್ತರ ರಕ್ತ ಹರಿದಿದೆ, ಸಿಖ್ಖರ ರಕ್ತ ಹರಿದಿದೆ ಅಂತಕ್ಕಂಥ ಸತ್ಯನ ನಾವು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ. ಒಬ್ರಿಗೊಬ್ರು ಭುಜ ಕೊಟ್ಟು ತ್ಯಾಗ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯನ ತಂದುಕೊಟ್ರು. ಎಲ್ಲ ಜನರು ಸೇರಿ ಜಗತ್ತಿನ ಅತ್ಯುತ್ತಮವಾದಂತಹ ಒಂದು ಸಂವಿಧಾನ ನಮಗೆ ಕೊಟ್ಟರು. ಕಳೆದ 73 ಗಣರಾಜ್ಯ ವರ್ಷ ಭಾರತದಲ್ಲಿ ನಾವೊಂದಷ್ಟು ಸಾಧನೆ ಮಾಡಿದ್ದೀವಿ. ಇದು ನಾವೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಸಾಧನೆ.
ಎಲ್ಲ ಧರ್ಮದ ಜನ, ಎಲ್ಲ ಜಾತಿಯ ಜನ, ಲಿಂಗ ಭೇದವಿಲ್ಲದೆ ನಾವೆಲ್ಲ ಒಟ್ಟಿಗೆ ಸೇರಿ ಈ ದೇಶನ ಕಟ್ಟಿದ್ವಿ. India is more richer today than ever before. ಈ ಹಿಂದೆಗಿಂತ ಇವತ್ತು ಭಾರತ ದೇಶ ಬಹಳ ಶ್ರೀಮಂತವಾಗಿದೆ ಅಂತಂದ್ರೆ ಈ ದೇಶದ ಎಲ್ಲ ಜನರ ಕೊಡುಗೆ ಅದರಲ್ಲಿದೆ, ಎಲ್ಲ ಜನರ ಪಾತ್ರ ಅಲ್ಲಿದೆ, ಎಲ್ಲ ಜನರ ಭಾಗವಹಿಕೆ ಇದೆ ಅಂತಕ್ಕಂಥ ಸತ್ಯನ ನಾವು ಮನಗಾಡಬೇಕು. ಇವತ್ತು ನಮ್ಮ ಉದ್ಯೋಗಕ್ಕೆ ಪರಿಹಾರ ಇಲ್ಲ, ಕೃಷಿ ಬಿಕ್ಕಟ್ಟಿಗೆ ಪರಿಹಾರ ಇಲ್ಲ, ಕಾರ್ಮಿಕರ ಬಿಕ್ಕಟ್ಟಿಗೆ ಪರಿಹಾರ ಇಲ್ಲ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಪರಿಹಾರ ಸೂಚಿಸದೇ ಇದ್ರೆ ಅವ್ರೇನು ಸುಮ್ಮನೆ ಕೂತಿರ್ತಾರ? ಅವ್ರು ತಿರುಗಿ ಬೀಳ್ತಾರೆ. ಅವ್ರು ತಿರುಗಿ ಬಿದ್ದಾಗ ಅಧಿಕಾರದಲ್ಲಿರೋರು ಕೆಳಗಿಳಿಬೇಕಾಗುತ್ತೆ. ಆದರೆ ಅಧಿಕಾರ ರುಚಿ ಕಂಡಿರೋರು ಕೆಳಗಿಳಿಯೋಕೆ ಇಷ್ಟಪಡ್ತಾರ? ಯಾರೂ ಇಷ್ಟಪಡೋದಿಲ್ಲ. ಹಾಗಾದ್ರೆ ಅಧಿಕಾರದಲ್ಲಿ ಮುಂದುವರಿಬೇಕಾದ್ರೆ ಏನು ಮಾಡಬೇಕು? ಈ ಜನರ ದಿಕ್ಕನ್ನು ಬೇರೆ ಕಡೆ ತಿರುಗಿಸಬೇಕು. ಅದಕ್ಕೆ ರೋಮನ ನಾಗರಿಕತೆಯಲ್ಲಿ ಒಂದು ಮಾತಿದೆ, if you cannot give bread to the hungry stomachs, give them circuses. ಹಸಿದ ಹೊಟ್ಟೆಗಳಿಗೆ ಅನ್ನ ಕೊಡೋಕೆ ಸಾಧ್ಯ ಇಲ್ಲ ಅಂತಂದ್ರೆ ಸರ್ಕಸ್ ತೋರಿಸ್ಬಿಡಿ, ಅವ್ರು ಸರ್ಕಸ್ ನೋಡ್ಕೊಂಡು ಒಂದಷ್ಟು ದಿವಸ. ಇದು ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಈ ಸರ್ಕಸ್ ಶಾಶ್ವತವಾದ ಪರಿಹಾರ ಅಂದ್ರೆ ಖಂಡಿತವಾಗಿಯೂ ಅಲ್ಲ. ಅದಕ್ಕೆ ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು 7-8 ವರ್ಷಗಳ ಹಿಂದೆ ಭಗವದ್ಗೀತೆ ರಾಷ್ಟ್ರೀಯ ಗ್ರಂಥ, ನಾವೆಲ್ಲಾದ್ರೂ ಸುತ್ತ ಗಿರಿಗಿಟ್ಟಿದ್ದೆ ಗಿರಿಗಿಟ್ಟಿದ್ದು, ಬೇಡ ಬೇಡ ಬೇಡ, ಅದು ಹೋಯ್ತು ಹಿಂದಕ್ಕೆ. ಘರ್ ವಾಪಸಿ, ಅದ್ರ ಸುತ್ತ ಗಿರಿಗಿಟ್ಟಿದ್ವಿ. Beef eating, cow launching, love jihadi, ಮತಾಂತರ, ಹಿಜಬ್ಬು, ಹಲಾಲು. ನಾಳೆ ಇನ್ನು ಮುಂದೊಂದು ಬರುತ್ತೆ ರೀ, ಇನ್ನೊಂದು ವಾರ 15 ದಿವಸದಲ್ಲಿ ಇನ್ನೊಂದು ಬರುತ್ತೆ. ನಾವು ಅದ್ರ ಸುತ್ತ ಗಿರಿಗಿಟ್ತಾ ಇದ್ದೀವಿ. ಆದರೆ ಅಲ್ಲಿಂದ ಇಲ್ಲಿವರೆಗೆ ಯಾವುದಾದ್ರೂ ಸಕ್ಸಸ್ ಆಗಿದೆಯಾ? ಆಗೋದೂ ಇಲ್ಲ, ಆಗಲೂ ಕೂಡುದು. ಇದು ಭಾರತ. ಈ ದೇಶದ ಜನ ಅದನ್ನು ಆಗೋಕ್ ಬಿಡೋಲ್ಲ. ಅದನ್ನು ಆಗೋಕ್ ಬಿಡೋಲ್ಲ ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೆ ಅದಾಗ ಅದು ಹೊಟ್ಟೋಗ್ಬಿಡುತ್ತಾ?